ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Samrat Anil ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ Samrat Anil YouTube channel. ಸ್ನೇಹಿತರೆ, ಈ ಚಾನಲ್ಗೆ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಬೆಂಬಲಿಸಿರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ವಿಷಯ ತುಂಬ ತುಂಬ ಚೆನ್ನಾಗಿರುತ್ತೆ. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ. ಸ್ನೇಹಿತರೆ, ಇವತ್ತಿನ ಕಾನ್ಸೆಪ್ಟ್, ಇವತ್ತಿನ ವಿಷಯ, ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಕಲ್ಯಾಣ ಕರ್ನಾಟಕ KKRTCಲಿ ಆಲ್ರೆಡಿ ನಿಮಗೆಲ್ಲ ಗೊತ್ತು, 300 ಪೋಸ್ಟ್ ಕಂಡಕ್ಟರ್ಗೆ ಕಾಲ್ ಮಾಡಿದ್ದಾರೆ. ದ್ವಿತೀಯ PUC ಮೇಲೆ +2 ಯಾರ್ಯಾರಾಗಿದೆ, PUC ಯಾರ್ಯಾರು ಪಾಸ್ ಆಗಿದ್ದಾರೆ ಸ್ನೇಹಿತರೆ, ನಿಮ್ಮೆಲ್ರಿಗೂ ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಆಲ್ರೆಡಿ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರಾ, ಇನ್ನೂ ಯಾರ್ಯಾರು ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಾ, ನವೆಂಬರ್ 10ನೇ ತಾರೀಕು ಕೊನೆಯ ದಿನಾಂಕವಾಗಿರ್ತದೆ. ಇವಾಗಲೇ ಬೇಗ ಹೋಗಿ ಅಪ್ಲಿಕೇಶನ್ ಹಾಕೊಳ್ಳಿ ಸ್ನೇಹಿತರೆ. ಕಲ್ಯಾಣ ಕರ್ನಾಟಕದವ್ರು ಯಾರ್ಯಾರು ಬರ್ತೀರಾ ಸ್ನೇಹಿತರೆ, 371 ಹೈದರಾಬಾದ್ ಕರ್ನಾಟಕದವ್ರು ಯಾರ್ಯಾರು ಬರ್ತೀರಾ, ನಿಮಗೆಲ್ಲ 260 ಪೋಸ್ಟ್, ಸಾರಿ 240 ಪೋಸ್ಟ್ ಇದೆ, 240 ಪೋಸ್ಟ್ ಇದೆ. ಬಾಕಿ ಉಳಿದ ಜಿಲ್ಲೆಗಳಿಗೆ, ಹೈದರಾಬಾದ್ ಕರ್ನಾಟಕ ಹೊರತುಪಡಿಸಿ ಬಾಕಿ ಉಳಿದ ಜಿಲ್ಲೆಗಳಿಗೆ ಕರ್ನಾಟಕದಲ್ಲಿ ಬರೀ 60 ಪೋಸ್ಟ್ ಇದೆ. ಟೋಟಲ್ಲು 300 ಪೋಸ್ಟ್ ಕಾಲ್ ಮಾಡಿದರೆ ನವೆಂಬರ್ 10ನೇ ತಾರೀಕು ಲಾಸ್ಟ್ ಡೇಟ್ ಆಗುತ್ತೆ. ಇವಾಗ ಇನ್ನೂ ಯಾರ್ಯಾರು PUC ಪಾಸಾಗಿ ಇನ್ನೂ ಯಾರು ಅಪ್ಲಿಕೇಶನ್ ಹಾಕೊಂಡಿಲ್ಲ, ದಯವಿಟ್ಟು ಹೋಗಿ ಅಪ್ಲಿಕೇಶನ್ ಹಾಕಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗಿ. ಏನಕ್ಕೆ ಅಂತ ಹೇಳಿದ್ರೆ, ಇವರು ನೇರವಾಗಿ ಕಲ್ಯಾಣ ಕರ್ನಾಟಕದಿಂದ ಕಾಲ್ ಮಾಡಿಲ್ಲ ಅಂತ ನಿಮ್ಗೆಲ್ರಿಗೂ ಗೊತ್ತು. ಗೊತ್ತಿಲ್ಲ ಅಂದ್ರೆ ಕೇಳಿಸ್ಕೊಳ್ಳಿ, ಇದು KEA Karnataka examination ಅಥಾರಿಟಿಯಿಂದ ಕಾಲ್ ಮಾಡಿರೋಂಥದ್ದು ಇದು. ಅರ್ಥ ಆಯ್ತಾ? ಇವರು ಬರೀ ಎಕ್ಸಾಮ್ ನಡೆಸ್ಕೊಂಡು ನೇಮಕಾತಿ ಮಾತ್ರ ಮಾಡ್ಕೊಡ್ತಾರೆ, ನೇಮಕಾತಿನ ಮಾಡ್ಕೊಡ್ತಾರೆ ಸ್ನೇಹಿತರೆ. ಎಕ್ಸಾಮ್ ನಡೆಸ್ಕೊಡೋದು ಅಷ್ಟೇ KEA ಅವ್ರದ್ದು ಉದ್ದೇಶ. ಅರ್ಥ ಆಯ್ತಾ? ಇದು ಎಕ್ಸಾಮ್ ನಡೆಸ್ಬಿಟ್ಟು ಕಟ್ ಆಫ್ ಲಿಸ್ಟ್ ಬಿಡ್ತಾರೆ, ಇನ್ನು ಉಳಿದು ಕಲ್ಯಾಣ ಕರ್ನಾಟಕದವರು ಮಾಡ್ಕೋತಾರೆ. ನಿಮಗೆಲ್ಲ ಗೊತ್ತಿರಲಿ, KEA ಅನ್ನೋದು ಬರೀ ಎಕ್ಸಾಮಿನೇಷನ್ಸ್ ಅಷ್ಟೇ, ಎಕ್ಸಾಮ್ ನಡೆಸ್ಕೊಡೋಂಥ ಒಂದು ಕಂಪನಿ ಅಂತ ಹೇಳ್ಬೋದು ನಿಮಗೆ. ಅರ್ಥ ಆಯ್ತಾ? ಒಂದು ಏಜೆನ್ಸಿ ಥರ ಇದು. ಪ್ರತಿಯೊಂದು ಇಲಾಖೆಯೂ ಕೂಡ ಈಗ ನೋಡಿ, ಸೆಂಟ್ರಲಲ್ಲಿ ಭಾರತ ಸರ್ಕಾರದಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಇದೆ, ಇದು ಕೂಡ ಒಂದು ಎಕ್ಸಾಮಿನೇಷನ್ ಸೆಂಟರ್, ಒಂಥರ ಎಕ್ಸಾಮ್, ಬರೀ ಎಕ್ಸಾಮ್ ನಡೆಸ್ಕೊಡೋಂಥ ಒಂದು ಇದು. ಅದೇ ಥರ KEA ಅಷ್ಟೇ ನಮ್ಮ ಕರ್ನಾಟಕದಲ್ಲಿ ಇದು ಕೂಡ ಎಕ್ಸಾಮಿನೇಷನ್ ನಡೆಸುವ ಒಂದು ಅಥಾರಿಟಿ. ಇದು ನಿಮ್ಗೆ ಗಮನದಲ್ಲಿರಲಿ, ಗೊತ್ತಾಯ್ತಾ? ಇದಕ್ಕೂ KEA ಅವ್ರಿಗೂ ಸಂಸ್ಥೆಯವ್ರಿಗೂ ಏನೂ ಸಂಬಂಧ ಇರಲ್ಲ, ಇದು ಮೂರನೇ ವ್ಯಕ್ತಿ ಥರ ಕೆಲಸ ಮಾಡುತ್ತೆ. ಅರ್ಥ ಆಯ್ತಾ ನಿಮಗೆ? KEA ಅಂತೇಳಿದ್ರೆ ಓನ್ಲಿ ಎಕ್ಸಾಮ್ ನಡೆಸ್ಕೊಡುವಂಥ ಒಂದು ಸಂಸ್ಥೆ ಅಂತ ಹೇಳ್ಬೋದು. ಇದು ನಿಮ್ಗೆ ಗಮನದಲ್ಲಿರಲಿ. ಇವಾಗ ಸ್ನೇಹಿತರೆ, ಆಲ್ರೆಡಿ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರಾ ಮತ್ತು ಇನ್ನೂ ಯಾರ್ಯಾರು ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಾ, ನವೆಂಬರ್ 10ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ, ಹೋಗಿ ಅಪ್ಲಿಕೇಶನ್ ಹಾಕ್ಕೊಳ್ಳಿ. ನನಗೆ ಅಭ್ಯರ್ಥಿಗಳಿಂದ ಏನು ಪ್ರಶ್ನೆ ಬರ್ತಾಯಿದೆ ಅಂತ ಹೇಳಿದ್ರೆ, ಸರ್ ಏನು ಓದಬೇಕು, ಯಾವ ಥರ ರೆಫರ್ ಮಾಡಬೇಕು, ಯಾವ ಥರ ಪೂರ್ವ ಸಿದ್ಧತೆ ತೊಗೋಬೇಕು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ದಯವಿಟ್ಟು ನಿಮ್ಗೆ ಗೊತ್ತಿದ್ರೆ ತಿಳಿಸ್ಕೊಡಿ ಯಾವ ಥರ ಓದಬೇಕು ಅಂತ ಅಂತ ತುಂಬ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ದೀರಾ.
ತುಂಬ ಜನ ಅಭ್ಯರ್ಥಿಗಳಿಂದ ಆ ಕಮೆಂಟ್ಸ್ ಬಂದಿದೆ, ಫೋನ್ ಬಂದಿದೆ, ಏನು ಓದಬೇಕು ಅಂತ. ಅದಕ್ಕೋಸ್ಕರವಾಗಿ ಇವತ್ತು ನಿಮಗೆ ವಿಡಿಯೋನ ಮಾಡಿ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ನೋಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವೇನು ಓದಬೇಕು ಅನ್ನೋದನ್ನ ಕಂಪ್ಲೀಟಾಗಿ ಹೇಳ್ತೀನಿ. ಸದ್ಯಕ್ಕೆ ಇಷ್ಟು ಓದಿದ್ರೆ ನೀವು ಖಂಡಿತವಾಗ್ಲೂ ಈಗ ಎಕ್ಸಾಮ್ನ ಪಾಸ್ ಆಗ್ಬೋದು, ಕಂಡಕ್ಟರ್ ಎಕ್ಸಾಮ್ನ ಪಾಸ್ ಆಗ್ಬೋದು. ಅರ್ಥ ಆಯ್ತಾ? ನೀವು ಎಫರ್ಟ್ ಹಾಕ್ಬೇಕಷ್ಟೇ. ಖಂಡಿತ ನೀವು ಎಫರ್ಟ್ ಹಾಕಿದ್ರೆ ಖಂಡಿತವಾಗ್ಲೂ ಪಾಸ್ ಆಗ್ಬೋದು. ಯಾವುದೇ ರೀತಿಯೂ ಮುಲಾಜಿಲ್ಲದೆ ಖಂಡಿತವಾಗ್ಲೂ ಪಾಸ್ ಆಗ್ಬೋದು. ಸ್ನೇಹಿತರೆ, ಮೊದಲನೇದಾಗಿ ಏನು ಓದಬೇಕು ಅಂತ ಹೇಳಿದ್ರೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಇದು ಸ್ಟಾರ್ಟಿಂಗ್ ಪಾಯಿಂಟು. ಬೇಸಿಕ್ ನೀವು ಏನು ಓದಬೇಕು ಅಂತ ಹೇಳಿದ್ರೆ, ನೀವು ಮಂತ್ಲಿ ಎರಡು ಮ್ಯಾಗ್ಝಿನ್ ತಗೊಳ್ಳಿ, ಒಂದು ಸ್ಪರ್ಧಾ ವಿಜೇತ, ಒಂದು ಸ್ಪರ್ಧಾ ಸ್ಫೂರ್ತಿ. ಮಂತ್ಲಿ ಮ್ಯಾಗ್ಝಿನ್ಸ್ ಏನು ಬರುತ್ತೆ, ಇದನ್ನು ಕಂಪಲ್ಸರಿ ರೆಫರ್ ಮಾಡಿ. ನೀವೇನಾದರೂ ಈ ತಿಂಗಳಿಂದ ಕೂತ್ಕೊಂಡು ಓದೋಕ್ಕೆ ರೆಡಿಯಾಗಿದ್ದರೆ ಈ ತಿಂಗಳದು ಮ್ಯಾಗ್ಝಿನ್ಸ್ ತಗೊಳ್ಳಿ. ಹೋದ ತಿಂಗಳದು ಕೂಡ ನಿಮಗೆ ಸಿಗ್ಬೋದು. ಬುಕ್ ಸ್ಟೋರ್ಗಳಲ್ಲಿ ಹೋಗಿ ಕೇಳಿ, ಹೋದ ತಿಂಗಳದು ಸಿಕ್ಕಿದ್ರೆ ಕೊಡಿ ಅಂತ. ಲಾಸ್ಟ್ ಮಂತದ್ದು ಇದ್ರೆ ಕೇಳಿ ಸ್ನೇಹಿತರೆ, ಅದನ್ನು ಕೂಡ ತಗೊಳ್ಳಿ. ಸ್ಪರ್ಧಾ ಸ್ಫೂರ್ತಿ, ಸ್ಪರ್ಧೆ ವಿಜೇತ ಆದರೆ ಎರಡನ್ನೂ ಕೂಡ ತಗೊಳ್ಳಿ, ಎರಡನ್ನೂ ಕೂಡ ಓದಿ. ಎರಡನ್ನೂ ಕಂಪಲ್ಸರಿ ಚೆನ್ನಾಗಿ ಓದಲೇಬೇಕು ನೀವು. ಮಂತ್ಲಿ ಮ್ಯಾಗ್ಝಿನ್ಸ್ ಅದು ಬೇಸಿಕ್ ನಾಲೆಡ್ಜ್. ಕರೆಕ್ಟಾಗಿ ನೀವು ಮಂತ್ಲಿ ಮ್ಯಾಗ್ಝಿನ್ಸ್ ಓದಿದ್ರೆ FDAನೇ ಪಾಸ್ ಮಾಡ್ಬೋದು. ಅರ್ಥ ಆಯ್ತಾ ನಿಮಗೆ? ನೀವು ಕರೆಕ್ಟಾಗಿ ಮಂತ್ಲಿ ಮ್ಯಾಗ್ಝಿನ್ಸ್ನ ಕೆಲವ್ರು ಏನು ಮಾಡಿದೆ ಅಂತ ಹೇಳಿದ್ರೆ, ಕೆಲವರು ಒಂದು ವರ್ಷದಿಂದ ಬರೀ ಮಂತ್ಲಿ ಮ್ಯಾಗ್ಝಿನ್ಸ್ ಓದೇ ಓದೇ ಎಷ್ಟೋ ಜನ SDA, FDA, police ಈ ಥರ ಹುದ್ದೆಗಳನ್ನ ತಗೊಂಡಿದ್ದಾರೆ. ಬರೀ ಮಂತ್ಲಿ ಮ್ಯಾಗ್ಝಿನ್ಸ್ ಓದಿ, ಇದು ನಿಮ್ಮ ಗಮನದಲ್ಲಿರಲಿ. ಮಂತ್ಲಿ ಮ್ಯಾಗ್ಝಿನ್ಸ್ಗೆ ಅಷ್ಟು ಪವರ್ಫುಲ್ ಇದೆ. ಸ್ಪರ್ಧಾ ವಿಜೇತ ನಂಬರ್ 1, ನಾನು ಇದನ್ನು ರೆಫರ್ ಮಾಡ್ತೀನಿ. ಸ್ಪರ್ಧಾ ವಿಜೇತ, ಸ್ಪರ್ಧಾ ಸ್ಫೂರ್ತಿ, ಇದನ್ನು ನೀವು ಕಂಪಲ್ಸರಿ ಓದಿ. ಒಂದು ತಿಂಗಳದಲ್ಲ, ಒಂದು ವರ್ಷ ಓದಿದ್ರೆ ಖಂಡಿತವಾಗ್ಲೂ ನಿಮಗೆ FDA ಅನ್ನೋ ಎಕ್ಸಾಮ್ನ ಪಾಸ್ ಮಾಡುವಂಥ ಕೆಪಾಸಿಟಿ ಬರುತ್ತೆ ಒಂದು ವರ್ಷ ಓದಿದ್ರೆ. ಇವಾಗ ಸದ್ಯಕ್ಕೆ ನೀವು ಕಂಡಕ್ಟರ್ಗೆ ಅಪ್ಲಿಕೇಶನ್ ಹಾಕಿರೋದ್ರಿಂದ ಸ್ನೇಹಿತರೆ, ಮಂತ್ಲಿ ಮ್ಯಾಗ್ಝಿನ್ಸು, ಸ್ಪರ್ಧಾ ಸ್ಫೂರ್ತಿ, ಸ್ಪರ್ಧೆ ವಿಜೇತ ಇವತ್ತಿಂದನೇ ಕೂತ್ಕೊಂಡು ಓದೋಕ್ಕೆ ಸ್ಟಾರ್ಟ್ ಮಾಡಿ. ನಂತರ ಸೆಕೆಂಡ್ ಒನ್, ಡೈಲಿ ಒಂದು ಪೇಪರು ನಾನು ರೆಫರ್ ಮಾಡೋ ಅಂಥದ್ದು ಪ್ರಜಾವಾಣಿ, ಅದನ್ನು ಕಂಪಲ್ಸರಿ ಓದಲೇಬೇಕು. ಸೆಕೆಂಡ್ ಆಪ್ಷನ್ಸು ವಿಜಯ ಕರ್ನಾಟಕ. ಮೊದಲು ನೀವು ನಾನು ರೆಫರ್ ಮಾಡೋ ಅಂಥದ್ದು ನಂಬರ್ 1 ಪ್ರಜಾವಾಣಿ ಓದಿ ನೀವು ಚೆನ್ನಾಗಿ, ಪ್ರತಿದಿನ ಪೇಪರ್ ಓದಿ, ಟೈಮ್ ಕೊಟ್ಟು ಓದಿ. ಅರ್ಥ ಆಯ್ತಾ? ಮೊದಲನೇದೇನಪ್ಪ ಅಂತ ಹೇಳಿದ್ರೆ ಮಂತ್ಲಿ ಮ್ಯಾಗ್ಝಿನ್, ಸೆಕೆಂಡೇದು ಪೇಪರ್ ಕಂಪಲ್ಸರಿ ಓದಲೇಬೇಕು ಸ್ನೇಹಿತರೆ. ನೀವು ನಿಮ್ಮ ಎಕ್ಸಾಮ್ ಮುಗಿಯೋ ತನಕನಾದರೂ ಓದಿ. ನೀವು ಯಾವುದು ಗುರಿ ಇಟ್ಕೋತೀರಾ, ಅದು ಕಂಡಕ್ಟ್ರೇ ಆಗ್ಬೋದು, ಪೊಲೀಸೇ ಆಗ್ಬೋದು, FDAನೇ ಆಗ್ಬೋದು, SDAನೇ ಆಗ್ಬೋದು, ಬೇರೆ ಇತರ ಯಾವುದೇ ಸರ್ಕಾರಿ ಹುದ್ದೆಗಳಿಗೂ ನೀವು ಅಪ್ಲಿಕೇಶನ್ ಹಾಕ್ಕೊಂಡ್ರು ಬೇಸಿಕ್ ನಾಲೆಡ್ಜ್ ಒಂದು ಮಂತ್ಲಿ ಮ್ಯಾಗ್ಝಿನ್ಸ್ ಓದಬೇಕು, ಸೆಕೆಂಡು ಪೇಪರ್ ಓದಲೇಬೇಕು. Number 1 Prajavani, number 2 Vijaya Karnataka refer ಮಾಡ್ತೀನಿ ಸ್ನೇಹಿತರೆ, ಇದನ್ನು ಕಂಪಲ್ಸರಿ ಓದಿ.
ಖಂಡಿತ ಸಕ್ಸಸ್ ಆಗುತ್ತೆ. ಮೂರನೇದು ಬಂದು ಏನಪ್ಪ ಅಂತ ಹೇಳಿದ್ರೆ, ನಾನು ಇಯರ್ಲಿ ಬುಕ್ಸ್ ಅಂತ ಬರುತ್ತೆ, ಮಿಲೇನಿಯಂ ಇಯರ್ಲಿ ಬುಕ್ ಅಂತ ಬರುತ್ತೆ ನಿಮಗೆ. ಮಿಲೇನಿಯಂ ನಿಮ್ಗೆ ಗೊತ್ತಿರಲಿ, ಇದೊಂದು ತಗೊಳ್ಳಿ, ತುಂಬ ತುಂಬ ಚೆನ್ನಾಗಿರುತ್ತೆ, ಇದನ್ನು ಓದಿ. ಮಿಲೇನಿಯಂ ಬುಕ್ಸ್ ಅಂತ ಬರುತ್ತೆ, ಅದನ್ನು ಕೂಡ ತಗೊಳ್ಳಿ, ಚೆನ್ನಾಗಿ ಓದಿ. ಖಂಡಿತ ನೀವು ಕಂಡಕ್ಟರ್ ಕೆಲಸಕ್ಕೆ ಪಾಸ್ ಆಗ್ಬೋದು. ಅರ್ಥ ಆಯ್ತಾ ಸ್ನೇಹಿತರೆ? ಜೊತೆಗೆ ಏನಾದರೂ ಇದು KSRTCಗೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ಬುಕ್ಸು ಹೊಸವು ಬಂದರೆ ಅದನ್ನು ಕೂಡ ತಗೊಳ್ಳಿ. ಈ ಅದು ಆಪ್ಷನಲ್ ಆಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಅದನ್ನು ಆಪ್ಷನಲ್ ಆಗಿ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಅದನ್ನು ಕೂಡ ತಗೊಳ್ಳಿ. ಮೊದಲನೇದು ಏನು ಹೇಳಿ, ಮಂತ್ಲಿ ಮ್ಯಾಗ್ಝಿನ್ಸ್ ಓದಿ ಚೆನ್ನಾಗಿ. ಸ್ಪರ್ಧಾ ವಿಜೇತ, ಸ್ಪರ್ಧಾ ಸ್ಫೂರ್ತಿ ಮಂತ್ಲಿ ಮ್ಯಾಗ್ಝಿನ್ಸ್ ಓದಿ. ಸೆಕೆಂಡು ಪೇಪರು, ಪ್ರತಿದಿನ ಪೇಪರ್ ಓದಿ. ನಾನು ರೆಫರ್ ಮಾಡೋಂಥದ್ದು ಪ್ರಜಾವಾಣಿ, ಸೆಕೆಂಡು ವಿಜಯ ಕರ್ನಾಟಕ. ಮೂರನೇದು ನಾನು ರೆಫರ್ ಮಾಡೋಂಥದ್ದು, ಇದು ಜಸ್ಟು ನಾನು ಹೇಳ್ತಿರೋದು ಕಂಡಕ್ಟರ್ ಹುದ್ದೆಗೆ ಮಾತ್ರ. ಬೇರೆ ಬೇರೆ ನೀವು ಕೆಲ್ಸಕ್ಕೆ ಹಾಕ್ತೀನಿ ಅಂತ ಹೇಳಿದ್ರೆ FDA STಗೆ ಅದ್ರದ್ದೇ ಅಂತ ಬುಕ್ಸ್ಗಳಿದೆ, ಅದ್ರದ್ದು ತುಂಬ ತುಂಬ ನೀವು ರೆಫರ್ ಮಾಡಬೇಕಾಗುತ್ತೆ ಬೇರೆ ಬೇರೆ ಪುಸ್ತಕಗಳನ್ನ ಸ್ನೇಹಿತರೆ. ಆದರೆ ನಾನು ಹೇಳ್ತಿರೋದು ಇದು ಕಂಡಕ್ಟರ್ ಹುದ್ದೆ ಆಗಿರೋದ್ರಿಂದ ಇಷ್ಟು ಓದಿದ್ರೆ ನೀವು ಕಂಪಲ್ಸರಿ ನೀವು ಇಂಟ್ರೆಸ್ಟಿಂದ ಒಂದು 3 ತಿಂಗಳು ಸತತ ಪ್ರಯತ್ನ ಪಟ್ಟರೆ ಖಂಡಿತ ಲೀಲಾಜಾಲವಾಗಿ ಪಾಸ್ ಮಾಡ್ಬೋದು, ಲೀಲಾಜಾಲವಾಗಿ ಪಾಸ್ ಮಾಡ್ಬೋದು ಸ್ನೇಹಿತರೆ. ಅರ್ಥಾಯ್ತಾ? ಮಿಲೇನಿಯಂ ಇಯರ್ಲಿ ಬುಕ್ಸ್ ಬರುತ್ತೆ ನಿಮಗೆ, ವರ್ಷದ ಬುಕ್ಸು ಮಿಲೇನಿಯಂ ಅಂತ, ಅದನ್ನು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದನ್ನು ತುಂಬ ತುಂಬ ಚೆನ್ನಾಗಿರುತ್ತೆ, ಅದನ್ನು ತಗೊಳ್ಳಿ. ಇಷ್ಟ ಓದಿದ್ರೆ ನೀವು ಕಂಡಕ್ಟರ್ ಹುದ್ದೆಗೆ ಸೆಲೆಕ್ಷನ್ ಆಗ್ಬೋದು. ಅರ್ಥ ಆಯ್ತಾ? ಇವತ್ತಿನ ಸುದ್ದಿ ಇಷ್ಟೇ. ಮೊದಲನೇದು ಒಂದು ಸ್ಪರ್ಧಾ ಸ್ಫೂರ್ತಿ, ಸ್ಪರ್ಧಾ ವಿಜೇತ ಮಂತ್ಲಿ ಮ್ಯಾಗ್ಝಿನ್ಸು, ಎರಡನೇದು ಪೇಪರ್ಸು, ಮೂರನೇದು ಒಂದು ಇಯರ್ಲಿ ಬುಕ್ಸ್ ತಗೊಳ್ಳಿ. ನಾನು ಹೇಳ್ತಿರೋದು ಕಂಡಕ್ಟ್ರ್ ಹುದ್ದೆಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಕೊಂಡಿದ್ರೆ ಅವ್ರಿಗೆ ಮಾತ್ರ. ಇಷ್ಟೋದ್ರೆ ನೀವು ಖಂಡಿತವಾಗ್ಲೂ ಪಾಸ್ ಆಗ್ಬೋದು ಸ್ನೇಹಿತರೆ. ಇಂಟ್ರೆಸ್ಟಾಗಿ ಓದಿ, ಇವಾಗಲಿಂದನೇ ಪೂರ್ವ ಸಿದ್ಧತೆ ಮಾಡ್ಕೊಳ್ಳಿ, ತಗೋಬೋದು. ಇನ್ಯಾವ ಬುಕ್ಸ್ನೂ ಓದಕ್ಕೆ ಹೋಗಬೇಡಿ, ಸುಮ್ಮನೆ ಬೇರೆ ಬೇರೆಗೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಇಷ್ಟು ಓದಿ. ಏನಕ್ಕೆ ಅಂತ ಹೇಳಿದ್ರೆ ಸ್ಪರ್ಧಾ ವಿಜೇತ, ಸ್ಪರ್ಧಾ ಸ್ಫೂರ್ತಿಲೇ ಅಷ್ಟೊಂದು ವಿಷಯ ಇರುತ್ತೆ, ಗೊತ್ತಾಯ್ತಾ? ಒಂದು ತಿಂಗಳು ಮ್ಯಾಗ್ಝಿನ್ಸ್ ಎಲ್ಲ ಓದೋಕ್ಕಾಗಲ್ಲ. ಕೆಲವರು ನನ್ನ ಫ್ರೆಂಡ್ಸೇ ಬರೀ ಮಂತ್ಲಿ ಮ್ಯಾಗ್ಝಿನ್ಸ್ ಓದಿ ಒಂದು ವರ್ಷ ಎಂತ ಬೇರೆ ಬೇರೆ ಹುದ್ದೆಗೆಲ್ಲ ಹೋಗಿದ್ದಾರೆ. ರೈಲ್ವೆ, ಪೊಲೀಸು, ಸಬ್ ಇನ್ಸ್ಪೆಕ್ಟ್ರಿಗೆ ಈ ಥರ ಹುದ್ದೆಗೆಲ್ಲ ಹೋಗಿದ್ದಾರೆ ಬರೀ ಮಂತ್ಲಿ ಮ್ಯಾಗ್ಝಿನ್ಸ್ ಓದೆ. ಅಷ್ಟು ಪವರ್ ಇರುತ್ತೆ ಅದಕ್ಕೆ. ಅರ್ಥ ಆಯ್ತಾ? ಇಷ್ಟು ಹೇಳ್ತಾ ಸ್ನೇಹಿತರೆ, ಮುಂದೆ ಏನಾದರೂ ವಿಷಯ ಇದ್ದರೆ KSRTC 545 ಆಗ್ಬೋದು ಅಥವಾ NWRTC ಏನಾದ್ರು ವಿಷಯಗಳಿದ್ರೆ ಖಂಡಿತವಾಗ್ಲೂ ನಿಮಗೆ ವಿಷಯನ ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KSRTC.